ಸರ್ ಸರ್ ಆ ಕಡೆಯಿಂದ ಸರ್ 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 ಇನ್ನೊಂದ್ಸಲ C M sir C M sir.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸನ್ಮಾನ್ಯ ಸಚಿವರಾದಂತಹ ಶ್ರೀಯುತ ಎಸ್ ಮಧು ಬಂಗಾರಪ್ಪರವರು ಮತ್ತಿತರೆ ಅತಿಥಿಗಳ ಮುಖ್ಯಮಂತ್ರಿಯವರು ಗೌರವ ವಂದನೆಯನ್ನು ಸ್ವೀಕರಿಸಲಿದ್ದಾರೆ. ಇದೀಗ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಯವರು ಧ್ವಜಾರೋಹಣವನ್ನು ಕೂಡ ನೆರವೇರಿಸಲಿದ್ದಾರೆ. ನಂತರ ರಾಷ್ಟ್ರಗೀತೆ, ಅಗ್ನಿಶಾಮಕ ಮತ್ತು ಗೃಹ ರಕ್ಷಕ ದಳ ವಾದ್ಯವೃಂದದಿಂದ.
ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಕೋಟಿ ರೂಗಳಿಗೂ ಹೆಚ್ಚಿನ ಮೊತ್ತವನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ಉಪಯೋಗಿಸಿ ವಿನಿಯೋಗಿಸಿದ್ದೇವೆ. ಶಕ್ತಿ ಯೋಜನೆಯಡಿ ಐನೂರ ಎಂಬತ್ತೆಂಟು ಪಾಯಿಂಟ್.
ವಂದನೆಯನ್ನ ಸಲ್ಲಿಸ್ತಾ ಇದೆ ವೆಂಕಟಾಪುರ ಶಾಲೆ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ದಕ್ಷಿಣ ವಲಯ ಮೂರು. ಇವರನ್ನ ಹಿಂಬಾಲಿಸಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬೆಂಗಳೂರು ದಕ್ಷಿಣ ವಲಯ ನಾಲ್ಕರ ನಾಲ್ಕರನ್ನ ಪ್ರತಿನಿಧಿಸ್ತಾ ಇದೆ. ಇವರನ್ನ ಹಿಂಬಾಲಿಸಿ ಆಗಮಿಸ್ತಾ ಇದೆ ಕರ್ನಾಟಕ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ ಕರ್ನಾಟಕ ಪಬ್ಲಿಕ್ ಶಾಲೆ ಉತ್ತರಹಳ್ಳಿ, ಬೆಂಗಳೂರು ದಕ್ಷಿಣ ವಲಯ. ತಂಡದ ನಾಯಕಿ ರಾಮತುನಿಸಾ ಹಾಗೂ ಫಾತಿಮಾ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ ರಾಯಲ್. ಇವರನ್ನ ಹಿಂಬಾಲಿಸಿ ಆಗಮಿಸ್ತಾ ಇದೆ ಚಾಮರಾಜಪೇಟೆ ಬಾಲಕಿಯರ ಪ್ರೌಢಶಾಲೆ ಚಾಮರಾಜಪೇಟೆ. ತಂಡದ ನಾಯಕಿ ಪೂರ್ವಿಕಾ ಹಾಗೂ ಅಸಲ್ ಗೈಡ್ಸ್ ತಂಡ, ಎಂ ಎಂ ಆಂಗ್ಲ ಶಾಲೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ. ನಂತರ ಎಸ್ ಬಿ ಆರ್ ಪಬ್ಲಿಕ್ ಶಾಲೆ ಹಾಗೂ ಸೈಂಟ್ ಆಂಟೋನಿ ಶಾಲೆ. ಇವರನ್ನ ಹಿಂಬಾಲಿಸಿ ಆಗ ಮೂರು ತಂಡದ ನಾಯಕಿ ಕುಮಾರಿ ಅನಾಮಿಕಾ ಹಾಗೂ ಗೀತಿಕಾ ನಾಯಕತ್ವದಲ್ಲಿ ಈಗ ಇವರನ್ನ ಹಿಂಬಾಲಿಸಿ ಆಗಮಿಸ್ತದೆ ಸರ್ಕಾರಿ ದಕ್ಷಿಣ ವಲಯ ನಾಲ್ಕು ಮಿಥುನ್ ರಾಜ್ ಹಾಗೂ ರಂಜನ್ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಶಿಸ್ತಿನ ಸಿಪಾಯಿಗಳಂತೆ. ಪ್ರಥಮ ದರ್ಜೆ ಕಾಲೇಜು ಮಲ್ಲೇಶ್ವರಂ ಉತ್ತರ ವಲಯ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ ತಂಡದ ನಾಯಕ ಸಂತೋನಿ ಹಾಗೂ ಉಮೇಶ್ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಲು ಆಗಮಿಸ್ತಾ ಇದೆ. ಮಲ್ಲೇಶ್ವರಂ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ ಪ್ರತಿನಿಧಿಸ್ತಾ ಇದೆ. ತಂಡದ.